Welcome to GK quiz. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತೋ ಅಷ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ
ನಿಮ್ಮ ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆ ಅತಿ ಶ್ರೀಮಂತವಾಗಿದೆ? ನಿಮ್ಮ ಆಪ್ಷನ್ಗಳು: A Mysuru, B Udupi, C Belagavi, D Bengaluru ನಗರ. ನಿಮ್ಮ ಸರಿಯಾದ ಉತ್ತರ ಡಿ ಬೆಂಗಳೂರು ನಗರ. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆ ಅತಿ ಬಡವಾಗಿದೆ? ನಿಮ್ಮ ಆಪ್ಷನ್ಗಳು: A Yadgir, B Ballari, C Tumakuru, D Bagalkot. ನಿಮ್ಮ ಸರಿಯಾದ ಉತ್ತರ ಎ ಯಾದಗಿರಿ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲು ಆಡಿದ ಆಟ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕುಸ್ತಿ, ಬಿ ಗಿಲ್ಲಿ ದಂಡ, ಸಿ ಚೆಸ್, ಡಿ ಕಬಡ್ಡಿ. ನಿಮ್ಮ ಸರಿಯಾದ ಉತ್ತರ ಸಿ ಚೆಸ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಐಪಿಎಲ್ ಲೋಗೋದಲ್ಲಿರುವ ಆಟಗಾರ ಯಾರು? ನಿಮ್ಮ ಆಪ್ಷನ್ಗಳು: A MS Dhoni, B Virat Kohli, C Mashrafe Mortaza, D AB de Villiers. ನಿಮ್ಮ ಸರಿಯಾದ ಉತ್ತರ ಸಿ ಮಶ್ರಫೆ ಮೊರ್ತಾಜ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದಲ್ಲಿ ಮರಣ ದಂಡನೆಯನ್ನು ರದ್ದುಗೊಳಿಸುವ ಅಧಿಕಾರ ಯಾರಿಗೆ ಇರುತ್ತದೆ? ನಿಮ್ಮ ಆಪ್ಷನ್ಗಳು: ಎ ರಾಷ್ಟ್ರಪತಿ, ಬಿ ಉಪರಾಷ್ಟ್ರಪತಿ, ಸಿ ಪ್ರಧಾನಮಂತ್ರಿ, ಡಿ ಮುಖ್ಯಮಂತ್ರಿ. ನಿಮ್ಮ ಸರಿಯಾದ ಉತ್ತರ ಎ ರಾಷ್ಟ್ರಪತಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಆಟೋಗಳು ಇವೆ? ನಿಮ್ಮ ಆಪ್ಷನ್ಗಳು: A Bharat, B China, C Nepal, D America. ನಿಮ್ಮ ಸರಿಯಾದ ಉತ್ತರ ಬಿ ಚೀನಾ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಕಬ್ಬು ಉತ್ಪಾದಿಸುತ್ತದೆ? ನಿಮ್ಮ ಆಪ್ಷನ್ಗಳು: A Bihar, B Maharashtra, C Punjab, D Uttar Pradesh. ನಿಮ್ಮ ಸರಿಯಾದ ಉತ್ತರ ಡಿ ಉತ್ತರ ಪ್ರದೇಶ್. ನಿಮ್ಮ ಎಂಟನೆಯ ಪ್ರಶ್ನೆ, BMW ಯಾವ ದೇಶದ ಕಂಪನಿಯಾಗಿದೆ? ನಿಮ್ಮ ಆಪ್ಷನ್ಗಳು: A Germany, B Bharat, C America, D Uttara Korea.
ನಿಮ್ಮ ಸರಿಯಾದ ಉತ್ತರ ಎ ಜರ್ಮನಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಎರಡು ಬಾರಿ ಆಚರಿಸುತ್ತದೆ? ನಿಮ್ಮ ಆಪ್ಷನ್ಗಳು: A Goa, B Sikkim, C Bihar, D Gujarat. ನಿಮ್ಮ ಸರಿಯಾದ ಉತ್ತರ ಎ ಗೋವಾ. ನಿಮ್ಮ 10ನೆಯ ಪ್ರಶ್ನೆ, ಸೂರ್ಯನ ನಿಜವಾದ ಬಣ್ಣ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕೆಂಪು ಬಣ್ಣ, ಬಿ ಹಳದಿ ಬಣ್ಣ, ಸಿ ಬಿಳಿ ಬಣ್ಣ, ಡಿ ಕಿತ್ತಳೆ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಸಿ ಬಿಳಿ ಬಣ್ಣ. ನಿಮ್ಮ 11ನೆಯ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಎಲುಬುಗಳಿವೆ? ನಿಮ್ಮ ಆಪ್ಷನ್ಗಳು: ಎ 22 ಎಲುಬುಗಳು, ಬಿ 33 ಎಲುಬುಗಳು, ಸಿ 28 ಎಲುಬುಗಳು, ಡಿ 24 ಎಲುಬುಗಳು. ನಿಮ್ಮ ಸರಿಯಾದ ಉತ್ತರ ಎ 22 ಎಲುಬುಗಳು. ನಿಮ್ಮ 12ನೆಯ ಪ್ರಶ್ನೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಹೇಳಿದವರು ಯಾರು? ನಿಮ್ಮ ಆಪ್ಷನ್ಗಳು: A Da Ra Bendre, B Ranna, C Pampa, D Kuvempu. ನಿಮ್ಮ ಸರಿಯಾದ ಉತ್ತರ ಡಿ ಕುವೆಂಪು. ನಿಮ್ಮ 13ನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿರವರು ಯಾವ ವಯಸ್ಸಿನಲ್ಲಿ ಮದುವೆಯಾಗಿದ್ದಾರೆ? ನಿಮ್ಮ ಆಪ್ಷನ್ಗಳು: ಎ 10 ವರ್ಷ, ಬಿ 13 ವರ್ಷ, ಸಿ 18 ವರ್ಷ, ಡಿ 22 ವರ್ಷ. ನಿಮ್ಮ ಸರಿಯಾದ ಉತ್ತರ ಬಿ 13 ವರ್ಷ. ನಿಮ್ಮ 14ನೇ ಪ್ರಶ್ನೆ, ಮಾನವನ ಉಸಿರಾಟಕ್ಕೆ ಬೇಕಾಗುವ ಅನಿಲ ಯಾವುದು? ಎ ಆಮ್ಲಜನಕ, ಬಿ ಸಾರಜನಕ, ಸಿ ಜಲಜನಕ, ಡಿ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಎ ಆಮ್ಲಜನಕ. ನಿಮ್ಮ 15ನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಗಳು: ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಕಲ್ಲಂಗಡಿ ಹಣ್ಣು, ಡಿ ಹಲಸಿನ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಡಿ ಹಲಸಿನ ಹಣ್ಣು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ.